ಜಿಯಾ ಶ್ರೀ ರೇಣುಕಾಚಾರ್ಯ ಶಿವಾಚಾರ್ಯ ಶಿಖಾಮಣಿ ಯೋ ವೀರಶೈವ ಸಿದ್ಧಾಂತಂ ಸ್ಥಾಪಯಾಮಾಸ ಭೂತಲೆ. ಸಹನೆ ನಿನ್ನದಾದರೆ, ಸಹನೆ ನಿನ್ನದಾದರೆ ಸಕಲವೂ ನಿನ್ನದೇ, ಸಕಲವೂ ನಿನ್ನದೇ. ವಿನಯ ನಿನ್ನದಾದರೆ, ವಿನಯ ನಿನ್ನದಾದರೆ ವಿಜಯವೂ ನಿನ್ನದೇ, ವಿಜಯವೂ ನಿನ್ನದೇ. harihar ನಗರದ ಶ್ರೀ JAGADGURU ರೇಣುಕಾಚಾರ್ಯ ಮಂದಿರ, ಹಳೇಪೇಟೆ ಶ್ರೀ ಬಸವೇಶ್ವರ ದೇವಸ್ಥಾನದ ಸಭಾಂಗಣದಲ್ಲಿ ಸಂಯೋಜಿಸಿದಂಥ ಆಷಾಢ ಮಾಸದ ಇಷ್ಟಲಿಂಗ ಮಹಾಪೂಜಾ ಹಾಗೂ ಧರ್ಮ ಜಾಗೃತಿ ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಮಳಲಿ ಸಂಸ್ಥಾನ ಮಠದ ಡಾಕ್ಟರ್ ನಾಗಭೂಷಣ ಶಿವಾಚಾರ್ಯ ಸ್ವಾಮಿಗಳವರೇ, ಲಿಂಗದಳ್ಳಿ ಹಿರೇಮಠದ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮಿಗಳವರೇ, ಎಲ್ಲ ವೈದಿಕ ವೃಂದವೇ, ನಗರದ ಮಠಸ್ಥರೇ, ಪೂಜಾ ಕರ್ತೃಗಳವರೇ, ದೇವಸ್ಥಾನ ಸಮಿತಿಯ ಅಧ್ಯಕ್ಷರನ್ನು ಮೊದಲು ಮಾಡಿ ಎಲ್ಲ ಪದಾಧಿಕಾರಿಗಳವರೇ, ಪೂಜೆಯಲ್ಲಿ ಪಾಲ್ಗೊಂಡಿರುವ ಶ್ರದ್ಧಾವಂತ ಧರ್ಮಾಭಿಮಾನಿಗಳೇ, ತಾಯಂದಿರೇ ಮತ್ತು ಮಕ್ಕಳೇ, ನಿನ್ನೆಯಿಂದ ಪ್ರಾರಂಭಗೊಂಡಂಥ RAMBHAPURI ಜಗದ್ಗುರುಗಳ ಧರ್ಮಯಜ್ಞ ಇವತ್ತು ಎರಡನೇ ದಿನದಲ್ಲಿ ಪಾದಾರ್ಪಣೆಯನ್ನು ಮಾಡಿ ಬೆಳಗಿನ ಇಷ್ಟಲಿಂಗ ಮಹಾಪೂಜೆ ಈಗ ತಾನೇ ಸಂಪನ್ನಗೊಂಡಿದೆ.
ಈ ಪವಿತ್ರ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂಥ ಮಳಲಿ ಸಂಸ್ಥಾನ ಮಠದ ಡಾಕ್ಟರ್ ನಾಗಭೂಷಣ ಶಿವಾಚಾರ್ಯ ಸ್ವಾಮಿಗಳವರು ವೀರಶೈವ ಧರ್ಮ ಬಾಂಧವರಿಗೆ ಕೆಲವು ಹಿತೋಕ್ತಿಗಳನ್ನು ತಮಗೆಲ್ಲ ಮನವರಿಕೆಯನ್ನು ಮಾಡಿಕೊಟ್ಟಿದ್ದಾರೆ. ಜಗತ್ತಿನಲ್ಲಿ ಎಲ್ಲರೂ ಕೂಡ ಶಿವನನ್ನು ಪೂಜೆ ಮಾಡಿ ತಮ್ಮ ಇಷ್ಟಾರ್ಥ ಫಲಗಳನ್ನು ಪಡ್ಕೊಂಡಿದ್ದಾರೆ. ಶಿವನನ್ನು ಪೂಜೆ ಮಾಡಿದರೆ ಸಕಲ ದೇವಾನುದೇವತೆಗಳನ್ನು ಪೂಜೆ ಮಾಡಿದರೆ ಯಾವ ಪುಣ್ಯ ಫಲ ಸಿಗಬೇಕಲ್ಲ, ಅದು ಇಷ್ಟಲಿಂಗ ಮಹಾಪೂಜೆಯಿಂದ, ಶಿವನ ಪೂಜೆಯಿಂದ ಸಿಗಲಿಕ್ಕೆ ಸಾಧ್ಯತೆ ಅನ್ನೋದನ್ನು ಅವರು ತಮಗೆಲ್ಲ ಮನವರಿಕೆಯನ್ನು ಮಾಡಿಕೊಟ್ಟಿದ್ದಾರೆ. ವೈಷ್ಣವ ಪುರಾಣದಲ್ಲಿ ಒಂದು ಮಾತು ಬರ್ತಾ ಇದೆ. ಏನು ಆ ಮಾತಂದ್ರೆ, ಬ್ರಹ್ಮಣ ಸೃಷ್ಟಿಕರ್ತೃತ್ವಂ ವಿಷ್ಣೋರ್ಧಾನವ ಮರ್ದನಂ ಸ್ವರ್ಗಾಧಿಪತ್ಯಂ ಇಂದ್ರಸ್ಯ ಶಿವಪೂಜಾ ವಿಧೇತ್ ಫಲಂ ಮನ್. ಬ್ರಹ್ಮ ಏನು ಈ ಸೃಷ್ಟಿಯ ಕಾರ್ಯ ಮಾಡಿದ, ಇಂಥ ಸೃಷ್ಟಿ ಕಾರ್ಯ ಮಾಡಲಿಕ್ಕೆ ಅವನು ಮುಂದಾದಾಗ ಅಡ್ಡಡ್ಡ ಇರುವಂಥ ಸೃಷ್ಟಿಯನ್ನೇ ಮಾಡಿದ ಹೊರತು ಪ್ರಜ್ಞೆ ಉಳ್ಳಂಥ ಉದ್ದದ ಜೀವರಾಶಿಯನ್ನು ಸೃಷ್ಟಿ ಮಾಡಲಿಕ್ಕಾಗಲಿಲ್ಲ. ಆವಾಗ ಅವನು ಶಿವನನ್ನು ಮೊರೆ ಹೊಕ್ಕು ಪ್ರಾರ್ಥನೆ ಮಾಡಿದಾಗ ಭಗವಂತ ಅಪ್ರಾಕೃತ ಸೃಷ್ಟಿಯನ್ನು ನಿರ್ಮಾಣ ಮಾಡಿ ದೇವಾನುದೇವತೆಗಳನ್ನು ನಿರ್ಮಾಣ ಮಾಡಿ ಆ ಸೃಷ್ಟಿಯ ರಹಸ್ಯವನ್ನು ಬ್ರಹ್ಮನಿಗೆ ಮನವರಿಕೆಯನ್ನು ಮಾಡಿಕೊಡ್ತಾನೆ. ಶಿವನು ಮಾಡಿರುವಂಥದ್ದು ಅಪ್ರಾಕೃತ ಸೃಷ್ಟಿ, ಬ್ರಹ್ಮ ಮಾಡಿರುವಂಥದ್ದು ಪ್ರಾಕೃತ ಸೃಷ್ಟಿ. ಶಿವನಿಂದ ನಿರ್ಮಿಸಿದಂಥ ಅಪ್ರಾಕೃತ ಸೃಷ್ಟಿಯಲ್ಲಿ ಶಿವಭಕ್ತರು ನಾವೆಲ್ಲ ಇದ್ದೇವೆ ಅನ್ನುವಂಥ ಭಾವನೆ ತಿಳ್ಕೊಳ್ಳುವಂಥ ಅಗತ್ಯ ಇದೆ.
ಆ ಸೃಷ್ಟಿ ಕಾರ್ಯ ಮಾಡುವಂಥ ಅದ್ಭುತ ಶಕ್ತಿ ಬ್ರಹ್ಮನಿಗೆ ಬಂದದ್ದು ಶಿವನ ಪೂಜೆಯಿಂದ ಅನ್ನುವುದನ್ನು ನಾವ್ಯಾರೂ ಕೂಡ ಮರೆಯಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅದೇ ರೀತಿಯಾಗಿ ವಿಷ್ಣೋರ್ಧಾನವ ಮರ್ದನಂ, ದುಷ್ಟರಾದಂಥ ರಾಕ್ಷಸರನ್ನು ಸಂಹಾರ ಮಾಡಿ ದೇವಾನುದೇವತೆಗಳಿಗೆ ಏನು ನೆಮ್ಮದಿಯನ್ನು ಶಾಂತಿಯನ್ನು ತಂದುಕೊಟ್ಟ ವಿಷ್ಣು, ಅಂಥ ಅದ್ಭುತವಾದಂಥ ಶಕ್ತಿ ವಿಷ್ಣುವಿಗೆ ಯಾವುದರಿಂದ ಬಂತು ಅಂದರೆ, ಆ ವಿಷ್ಣುನೂ ಕೂಡ ದಿನನಿತ್ಯದಲ್ಲಿ ಒಂದಲ್ಲ ಎರಡಲ್ಲ ಸಹಸ್ರ ಕಮಲಗಳಿಂದ ಶಿವನನ್ನು ಪೂಜೆ ಮಾಡ್ತಾ ಇದ್ದ. ಹೀಗೆ ಮಾಡುವಂಥ ಸಂದರ್ಭದಲ್ಲಿ ಒಂದು ದಿನ ಆ ಸಹಸ್ರ ಕಮಲಗಳಲ್ಲಿ ಒಂದು ಕಮಲ ಅದೃಶ್ಯವಾಯಿತು, ಕಣ್ಣಿಗೆ ಕಾಣದಂತಾಯಿತು. ಒಂದೇ ಒಂದು ಗಳಿಗೆ ವಿಷ್ಣು ವಿಚಾರ ಮಾಡಿ, ಶಿವನು ನನ್ನ ಭಕ್ತಿಯ ಪರೀಕ್ಷೆಯನ್ನು ಮಾಡ್ತಾ ಇದ್ದಾನೆ ಅಂತ ಅನಿಸ್ತಾ ಇದೆ, ಇದರಲ್ಲಿ ನಾನು ಅನುತ್ತೀರ್ಣನಾಗಬಾರ್ದು, ಉತ್ತೀರ್ಣನಾಗಬೇಕು ಅಂತ ಭಾವನೆಯನ್ನು ಇಟ್ಕೊಂಡು ತನ್ನ ಒಂದು ಕಣ್ಣನ್ನು ಶಿವನಿಗೆ ಕಿತ್ತು ಸಮರ್ಪಣೆ ಮಾಡ್ತಾನೆ. ಆವಾಗ ವಿಷ್ಣುವಿನ ಭಕ್ತಿಗೆ ಮೆಚ್ಚಿ ಶಿವನು ಪ್ರತ್ಯಕ್ಷನಾಗಿ ಪಾಶುಪತಾಸ್ತ್ರವನ್ನು, ಸುದರ್ಶನಾಸ್ತ್ರವನ್ನು ಆ ವಿಷ್ಣುವಿಗೆ ಕೊಡ್ತಾನೆ. ಆ ಸುದರ್ಶನಾಸ್ತ್ರದ ಬಲದಿಂದ ಇಡೀ ರಾಕ್ಷಸ ಸಮೂಹವನ್ನು ನಾಶ ಮಾಡಿ ದೇವಾನುದೇವತೆಗಳಿಗೆ, ಋಷಿ ಮುನಿಗಳಿಗೆ ಶಾಂತಿಯನ್ನು ತಂದುಕೊಟ್ಟ, ಅವರಿಗೆ ಬಂದಂಥ ಆಪತ್ತನ್ನು ದೂರ ಮಾಡಿದ. ಅಂಥ ಅದ್ಭುತ ಶಕ್ತಿ ವಿಷ್ಣುವಿಗೆ ಬಂದಿದ್ದು ಶಿವನ ಆರಾಧನೆಯಿಂದ ಅನ್ನೋದನ್ನು ನಾವೆಲ್ಲ ನೆನಪಿಡಬೇಕು. ಮೂರನೇದಾಗಿ ಸ್ವರ್ಗಾಧಿಪತ್ಯಂ ಇಂದ್ರಸ್ಯ ಶಿವಪೂಜಾ ವಿಧೇಯತ್ ಫಲಂ. ಸ್ವರ್ಗಾಧಿಪತಿಯಾದಂಥ ಇಂದ್ರ ದುರ್ವಾಸ ಮಹರ್ಷಿಯ ಶಾಪದಿಂದ ತನ್ನೆಲ್ಲ ಸಂಪತ್ತನ್ನು ಕಳ್ಕೊಂಡಿರ್ತಾನೆ. ಒಂದು ಸಲ ದುರ್ವಾಸ ಮಹರ್ಷಿಗಳು ದೇವಲೋಕದಿಂದ ಪರಮಾತ್ಮನ ಆಶೀರ್ವಾದವನ್ನು ಪಡ್ಕೊಂಡು ಬರ್ತಾ ಇದ್ದ. ಪರಮಾತ್ಮ ದುರ್ವಾಸ ಮಹರ್ಷಿಗಳಿಗೆ ಅಷ್ಟೈಶ್ವರ್ಯಯುಕ್ತವಾದಂಥ ಸುಗಂಧ ಪುಷ್ಪ ಮಾಲಿಕೆಯನ್ನು ಆಶೀರ್ವಾದ ಕೊಟ್ಟಿದ್ದ. ಆಶೀರ್ವಾದ ಪಡ್ಕೊಂಡು ಬರುವಾಗ ಮೊಟ್ಟ ಮೊದಲಿಗೆ ಎದುರಾಗಿ ಇಂದ್ರ ಕಂಡ. ದುರ್ವಾಸ ಮಹರ್ಷಿಗಳಂದರು, ಸರ್ವಸಂಗ ಪರಿತ್ಯಾಗಿಯಾದ ನನಗೆ ಅಷ್ಟೈಶ್ವರ್ಯಯುಕ್ತವಾದಂಥ ಸುಗಂಧ ಪುಷ್ಪ ಮಾಲಿಕೆ ನಾನು ಇಟ್ಕೊಂಡು ಏನು ಮಾಡೋದಿದೆ, ಇದನ್ನು ಇಂದ್ರನಿಗೆ ಕೊಟ್ಟು ಆಶೀರ್ವಾದ ಮಾಡಿದರೆ ಆತನ ಸಂಪತ್ತು ಇನ್ನಷ್ಟು ಹೆಚ್ಚಾದೀತಲ್ಲ ಅಂಥೇಳಿ ಬಹುದೊಡ್ಡ ಭಾವನೆಯಿಂದ ಆ ಇಂದ್ರನಿಗೆ ಆಶೀರ್ವಾದ ಕೊಟ್ಟರು. ಆಶೀರ್ವಾದ ಪಡ್ಕೊಂಡಂಥ ಇಂದ್ರ ಆ ಸುಗಂಧ ಪುಷ್ಪ ಮಾಲಿಕೆಯನ್ನು ಎಲ್ಲಿಯಾದರೂ ಒಂದು ಉಚಿತ ಜಾಗದಲ್ಲಿ ಇಡ್ಬೋದಾಗಿತ್ತು. ಆದರೆ ಹಾಗೆ ಮಾಡಲಿಲ್ಲ ಇಂದ್ರ. ದುರ್ವಾಸ ಮಹರ್ಷಿ ಕೊಟ್ಟಂಥ ಆ ಸುಗಂಧ ಪುಷ್ಪ ಮಾಲಿಕೆಯನ್ನು ತನ್ನ ಐರಾವತದ ತಲೆಯ ಮೇಲೆ ಹಾಕಿದ. ತಲೆಯ ಮೇಲೆ ಹಾಕಿದಾಗ ಅದರಲ್ಲಿರುವಂಥ ಮಕರಂದವನ್ನು ಕುಡಿಯುವುದಕ್ಕಾಗಿ ದುಂಬಿಗಳು ಬಂದು ಮುತ್ತಿಕ್ಕಿದು. ಆ ಐರಾವತಕ್ಕೆ ಒಂದು ತರಹ ವೇದನೆ ಸಂಕಟವಾಯಿತು. ಆ ದುಂಬಿಗಳ ಕಡಿತದಿಂದ ತಲೆಯ ಮೇಲೆ ಇರುವಂಥ ಆ ಹಾರವನ್ನು ಸೊಂಡಿಲಿನಿಂದ ತೆಗೆದು ನೆಲಕ್ಕೆ ಹಾಕಿ ಕಾಲಿನಿಂದ ಉಜ್ಜಿಬಿಡ್ತಿ. ಈ ದೃಶ್ಯವನ್ನು ಸಿಟ್ಟಿನಲ್ಲಿ ಅಗ್ರಗಣ್ಯನಾದಂಥ ಋಷಿ ಯಾರಾದರೂ ಇದ್ದರೆ ದುರ್ವಾಸ. ಇವತ್ತು ಕೂಡ ಸಮಾಜದಲ್ಲಿ ಯಾರಾದರೂ ಸಿಟ್ಟಿನವರಿದ್ದರೆ ನೀವು ಹೇಳ್ತೀರಿ ನೋಡಿ, ಅವನ ಜೊತೆಗೆ ಮಾತಾಡುವಾಗ ಭಾಳ ಹುಷಾರಾಗಿರು, ಅವನು ದುರ್ವಾಸ ಇದ್ದಂಗೆ ಅದಾನ, ಅವನು ಸಿಟ್ಟಿನ ಮನುಷ್ಯ ಅಂತ ಇವತ್ತು ನಾವು ನೆನಪಿಸ್ಕೊತಾ ಇದ್ದೇವೆ. ಸಿಟ್ಟು ತಡ್ಕೊಳ್ಳಿಕ್ಕಾಗಲಿಲ್ಲ ದುರ್ವಾಸ ಮಹರ್ಷಿಗೆ. ತತ್ಕ್ಷಣದಲ್ಲಿ ಇಂದ್ರನಿಗೆ ಶಾಪವನ್ನು ಕೊಟ್ಟ. ಎಲೆ ಇಂದ್ರ, ಯಾವ ಸಂಪತ್ತಿನಿಂದ ನೀನು ಮದೋನ್ಮತ್ತನಾಗಿದ್ದೀಯ, ಯಾವ ಸಂಪತ್ತಿನಿಂದ ಈ ಅಷ್ಟೈಶ್ವರ್ಯಯುಕ್ತವಾದಂಥ ಸುಗಂಧ ಪುಷ್ಪ ಮಾಲಿಕೆಯನ್ನು ಮಹತ್ವವನ್ನು ತಿಳಿಯದಾದೆಯೋ, ಅದಕ್ಕೆ ಕಾರಣವಾಗಿರುವಂಥ ನಿನ್ನೆಲ್ಲ ಸಂಪತ್ತು ಸಮುದ್ರದ ತಳವನ್ನು ಸೇರಲಿ ಅಂತ ಶಾಪ ಕೊಟ್ಟ. ಶಾಪ ಕೊಡೋದಷ್ಟೇ ತಡ, ಇಂದ್ರ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ದೈನ್ಯದಿಂದ ಬೇಡಿಕೊಂಡ, ನನ್ನದು ಅಕ್ಷಮ್ಯ ಅಪರಾಧವಾಗಿದೆ, ಕ್ಷಮ ಮಾಡಿ ನನ್ನ ಸಂಪತ್ತನ್ನು ಮತ್ತೆ ನನಗೆ ಕೊಡ್ರಿ ಅಂತ ಕೇಳಿದ.
ದುರ್ವಾಸ ಮಹರ್ಷಿಗಳಂದರು, ನನಗೆ ಶಾಪ ಕೊಡುವುದಷ್ಟೇ ಗೊತ್ತು, ಕೊಟ್ಟ ಶಾಪವನ್ನು ಮರಳಿ ಪಡೀಲಿಕ್ಕೆ ನನ್ನಿಂದ ಸಾಧ್ಯವೇ ಇಲ್ಲ ಅಂತ ಗಟ್ಟಿಯಾಗಿ ಹೇಳಿದರು. ಆವಾಗ ಇಂದ್ರ ಇದಕ್ಕೇನಾದರೂ ಪರ್ಯಾಯ ಮಾರ್ಗ ಏನಾದರೂ ಇದ್ರೆ ಹೇಳ್ರಿ ಅಂತೇಳಿ ಬಹಳಷ್ಟು ದೈನ್ಯದಿಂದ ಬೇಡಿಕೊಂಡ. ಆವಾಗ ದುರ್ವಾಸ ಮಹರ್ಷಿಗಳಂದರು, ನೀನು ಕಳ್ಕೊಂಡಂಥ ಈ ಸಂಪತ್ತು ಮರಳಿ ಪಡಿಬೇಕಾದ್ರೆ ಶಿವನನ್ನು ಪೂಜೆ ಮಾಡು, ಆವಾಗ ಈ ಸಂಪತ್ತು ಮತ್ತೆ ನಿನ್ನನ್ನು ಬಂದು ಸೇರ್ತಾ ಇದೆ ಅಂತ. ಆವಾಗ ಇಂದ್ರ ಶಿವನನ್ನು ಪೂಜೆ ಮಾಡಿ ಕಳ್ಕೊಂಡಂಥ ಸಂಪತ್ತನ್ನು ತಿರುಗಿ ಪಡೆದ ಅನ್ನುವಂಥ ಮಾತು ನಾವು ಶಾಸ್ತ್ರದಲ್ಲಿ ಕೇಳ್ತಾ ಇದ್ದೇವೆ. ರಾವಣಾಸುರ ಪರಮಾತ್ಮನ ಆತ್ಮಲಿಂಗವನ್ನೇ ತಂದು ಪೂಜೆ ಮಾಡಿದಂಥ ಇತಿಹಾಸವನ್ನು ನಾವು ಕಾಣ್ತೇವೆ. ಇಷ್ಟು ದೊಡ್ಡವನಾದಂಥ ಪರಾತ್ಪರನಾದಂಥ ಭಗವಂತ ವೀರಶೈವರ ಕರದಲ್ಲಿ ಕರದಿಷ್ಠ ಲಿಂಗವಾಗಿ ಪೂಜೆಗೊಳ್ತಾ ಇದ್ದಾನೆ. ನಿಮಗೆಲ್ಲ ಆಶ್ಚರ್ಯ ಅನ್ನಿಸ್ಬೋದು, ಇಷ್ಟೊಂದು ದೊಡ್ಡವನಾದಂಥ ಪರಮಾತ್ಮ ಇಷ್ಟು ಚಿಕ್ಕವ ಹೇಗಾಗಲಿಕ್ಕೆ ಸಾಧ್ಯತೆ ಅಂತ. ನೀವೆಲ್ಲ ವಿಜಯಪುರಕ್ಕೆ ಹೋದರೆ ಗೋಳುಗುಮ್ಮಟ ನೋಡ್ತೀರಿ. ಆ ದೊಡ್ಡದಾದಂಥ ಗೋಳುಗುಮ್ಮಟವನ್ನು ಒಬ್ಬ ಫೋಟೋಗ್ರಾಫರ್ ತನ್ನ ಕ್ಯಾಮ್ರಾದಲ್ಲಿ ಹೇಗೆ ಸೆರೆ ಹಿಡಿಬಲ್ಲ, ಒಂದು ದೊಡ್ಡದಾದಂಥ ಆನೆಯನ್ನು ಒಂದು ಚಿಕ್ಕ ಕನ್ನಡಿಯಲ್ಲಿ ಕಾಣಲಿಕ್ಕೆ ಹೇಗೆ ಸಾಧ್ಯತೆಯೋ ಹಾಗೆ ಜಗತ್ತನ್ನು ವ್ಯಾಪಿಸಿರುವಂಥ ಪರಮಾತ್ಮ ವೀರಶೈವರ ಕರದಲ್ಲಿ ಕರದಿಷ್ಟ ಲಿಂಗವಾಗಿ ಪೂಜೆಗೊಳ್ತಾನಂದ್ರೆ ವೀರಶೈವರುವಂಥ ಸೌಭಾಗ್ಯವಂತರು ಜಗತ್ತಿನಲ್ಲಿ ಯಾರೂ ಕೂಡ ಇಲ್ಲ ಅನ್ನುವಂಥ ಮಾತು ಇಲ್ಲಿ ಹೇಳಬೇಕಾಗ್ತಾ ಇದೆ. ಅದನ್ನೇ ಭಕ್ತಿ ಭಂಡಾರಿ ಬಸವಣ್ಣವರು ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ಅತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ಅತ್ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದರಯ್ಯ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂತಹ ಶ್ರೇಷ್ಠವಾದಂಥ ಲಿಂಗವನ್ನು ವೀರಶೈವ ಲಿಂಗಾಯತ ಸಮಾಜ ಬಾಂಧವರು ಅಲ್ಲಿಲ್ಲಿಡದೆ ಶರೀರದ ಮೇಲೆ ಧರಿಸಿ ಪೂಜೆ ಮಾಡಿಕೊಂಡು ಬರಬೇಕು ಅನ್ನುವಂಥ ಅಭಿರುಚಿ, ಶ್ರದ್ಧೆಯನ್ನು ಹುಟ್ಟು ಹಾಕೋದಕ್ಕಾಗಿಯೇ ಲಿಂಗೈಕ್ಯ ಶ್ರೀಮದ್ RAMBHAPURI ವೀರಗಂಗಾಧರ JAGADGURU ಗಳು ಏಕಾಂತದಲ್ಲಿ ಮಾಡುವಂಥ ಪೂಜೆಯನ್ನು ಲೋಕಾಂತಕ್ಕೆ ತಂದು ಆ ಶಿವಜ್ಞಾನದ ಸಂಪತ್ತನ್ನು ಭಕ್ತರಿಗೆ ಹಂಚಿದರು ಅನ್ನುವಂಥ ಮಾತನ್ನು ನಾವೆಲ್ಲ ನೆನಪಿಸಿಕೊಳ್ಬೇಕಾಗ್ತಾ ಇದೆ. ಬಹುಶಃ ತಮಗೆಲ್ಲ ಗೊತ್ತಿದೆ, ಇಷ್ಟಲಿಂಗ ಮಹಾಪೂಜೆ ಅಂದ್ರೆ, ಶಿವಪೂಜೆ ಅಂದರೆ ರಂಭಾಪುರಿಯ ಪೀಠ, ರಂಭಾಪುರಿಯ ಪೀಠ ಅಂದರೆ ಶಿವಪೂಜೆ ಅನ್ನುವಂಥ ಪ್ರಖ್ಯಾತಿ ಅವರ ಕಾಲದಲ್ಲಿ ಜಗಜ್ಜಾಹೀರವಾಗಿದ್ದು ತಮಗೆಲ್ಲ ಗೊತ್ತಿದೆ. ಭೂಲೋಕದ ಶಿವನಾಗಿ ಅಭಿನವ ರೇಣುಕರಾಗಿ ಸುಮಾರು ಮೂವತ್ತೈದು ವರ್ಷಗಳ ಕಾಲ ನಿರಂತರವಾಗಿ ಇಷ್ಟಲಿಂಗ ಮಹಾಪೂಜೆ, ಕುಂಭಾಭಿಷೇಕ, ಕೋಟಿ ಬಿಲ್ವಾರ್ಚನೆ ಇಂಥ ಮಹತ್ ಕಾರ್ಯಗಳನ್ನು ಮಾಡಿ ಭಕ್ತರಲ್ಲಿ ಶಿವಜ್ಞಾನದ ಅರಿವನ್ನು ಮತ್ತು ಗುರು ಕೊಟ್ಟಂಥ ಇಷ್ಟಲಿಂಗವನ್ನು ಯಾವ ರೀತಿ ಪೂಜೆ ಮಾಡಬೇಕು ಅನ್ನುವಂಥ ಒಂದು ಶ್ರದ್ಧೆಯನ್ನು ಹುಟ್ಟು ಹಾಕಿದಂಥ ಕೀರ್ತಿ ಪರಮಪೂಜ್ಯ ಗಂಗಾಧರ ಜಗದ್ಗುರುಗಳಿಗೆ ಆ ಗೌರವ ಸಲ್ತಾ ಇದೆ. ಇವತ್ತು ಅದೇ ಪೀಠವನ್ನು ಆರೋಹಣ ಮಾಡಿದಂಥ ಪ್ರಸ್ತುತ JAGADGURU ಕೂಡ ಮೂವತ್ತ್ನಾಲ್ಕು ವರ್ಷಗಳಿಂದ ನಿರಂತರವಾಗಿ ಮಹಾಪೂಜೆ ಎಲ್ಲ ಭಾಗದಲ್ಲಿ ಜನರ ಅಪೇಕ್ಷೆಗೆ ಅನುಗುಣವಾಗಿ ಎಲ್ಲ ಕಡೆ ನಡೀತಾ ಇದೆ. ಅಂಥ ಒಂದು ಶುಭ ಪ್ರಸಂಗದಲ್ಲಿ harihar ನಗರದ ಭಕ್ತರ ಭಕ್ತಿಗೆ ಮೆಚ್ಚಿ ಪ್ರತಿ ವರ್ಷ ನಾವು ಐದು ದಿನ ಕೊಡಬೇಕಂದ್ರೂ ಸಮಯ ಇಲ್ಲದಕ್ಕೆ ಮೂರು ದಿನ ನಿಗದಿ ಮಾಡಿ ಕೊಡ್ತಾ ಇದ್ದೇವೆ. ಆ ಮೂರು ದಿನದ ಅವಧಿಯಲ್ಲಿ ಬಹುಶಃ ನಮ್ಮ ಮತ್ತು ನಿಮ್ಮೆಲ್ಲರ ನಿರೀಕ್ಷಣೆಯನ್ನು ಮೀರಿ ಪೂಜಾದಲ್ಲಾಗಲಿ ಸಮಾರಂಭದಲ್ಲಾಗಲಿ ನೀವೆಲ್ಲ ಪಾಲ್ಗೊಂಡು ಗುರು ಕಾರುಣ್ಯಕ್ಕೆ ಒಳಗಾಗ್ತಾ ಇದ್ದೀರಿ. ಬಹುಶಃ ಬೆಳಗಿನ ನೋಡಿದಂಥ ಮುಖಗಳನ್ನು ಸಾಯಂಕಾಲದ ಸಮಾರಂಭದಲ್ಲಿ ನಾವು ಕಾಣ್ತಾ ಇಲ್ಲ. ಇದು ನಾವು ಹೇಳುವಂಥ ಮಾತಲ್ಲ, ನಮ್ಮ ಸಾಹಿತಿಗಳಾದಂಥ ಸಿ ವಿ ಪಾಟೀಲರು, ಎನ್ ಎಚ್ ಪಾಟೀಲರು, ಡಿ ಜಿ ಶಿವಾನಂದಪ್ಪನವರು ಹೇಳುವಂಥ ಮಾತು ಇದು. ಬುದ್ಧಿ ಬೆಳಗ್ಗೆ ಬರುವಂಥ ಜನ ರಾತ್ರಿ ಸಾಯಂಕಾಲ ಬರೋದಲ್ಲ ಸಮಾರಂಭ, ಅವ್ರು ಎಲ್ಲಿ ಹೋಗಿರ್ತಾರಂತ ಕೇಳಿದ್ದಾರೆ. ನಮಗಂತೂ ಗೊತ್ತಿಲ್ಲ, ಟಿ ವಿ ಮುಂದೆ ಕುಂತು ಸೀರಿಯಲ್ ನೋಡ್ತಾ ಇರಬಹುದಂತ.
ನೋಡಿ, ಈ ಮೂರು ದಿನ ಆದರೂ ನೀವು ನೋಡದೇ ಇದ್ದರೆ ಭಾಳ ಒಳ್ಳೆಯದು. ಸೀರೆಯಲ್ಲಿ ಯಾವಾಗಾದರೂ ನೋಡ್ಬೋದು ನೀವು ಬೇಕಾದಾಗ. ಆದರೆ ಈ ಪೂಜೆ ನೋಡಬೇಕಂದ್ರೆ, ಸಮಾರಂಭದಲ್ಲಿ ಪಾಲ್ಗೊಳ್ಬೇಕಂದ್ರೆ ಮತ್ತೆ ಮುಂದಿನ ವರ್ಷ ಕಾಯಬೇಕೇ ಹೊರತು ಮಧ್ಯದಲ್ಲಿ ಯಾವತ್ತೂ ಕೂಡ ಅವಕಾಶ ಇರೋದಿಲ್ಲ. ನಿನ್ನೆಯಿಂದ ಇವತ್ತು ಮಾಡಬೇಡಿ. ನೀವೆಲ್ಲ ಮಾತಾಡ್ಕೊಂಡಿರ್ಬೇಕು ಅನ್ನಿಸ್ತಾ ಇದ್ದಿ. ಬೆಳಗ್ಗೆ ಹೆಣ್ಮಕ್ಳು ನೀವು ಹೋಗ್ರಿ, ಸಾಯಂಕಾಲ ಗಂಡ್ಮಕ್ಳು ನಾವು ಬರ್ತೇವೆ ಅಂತ. ಹಾಗಿಲ್ಲ, ಗಂಡು ಮತ್ತು ಹೆಣ್ಮಕ್ಳು ಸರಿ ಸಮಾನವಾಗಿ ಬಂದರೆ ಅದರ ಫಲ ಪಾಲ್ಗೊಂಡಂಥ ಎಲ್ಲ ಭಕ್ತರಿಗೆ ಅದು ಪ್ರಾಪ್ತವಾಗ್ತಾ ಇದೆ ಅನ್ನುವಂಥ ಸೂಚನೆಯನ್ನು ಕೊಡ್ತಾ, ಶ್ರೀ JAGADGURU ರೇಣುಕಾಚಾರ್ಯ ಮಂದಿರ ಹಳೇಪೇಟೆ ಬಸವೇಶ್ವರ ದೇವಸ್ಥಾನ ಸಮಿತಿಯ ಅಧ್ಯಕ್ಷ ಕಾರ್ಯಾಧ್ಯಕ್ಷರಾದಂಥ ಕೋಡ್ಯಾಲ ಹೊಸಪೇಟೆಯ ಚುಂಜಪ್ಪನವರು, ಕಾರ್ಯದರ್ಶಿಗಳಾದಂಥ ಕೊಂಡಜ್ಜಿ ಪಂಚಾಕ್ಷರಿ ಮೊದಲುಗೊಂಡು ಎಲ್ಲ ಸದಸ್ಯರು ಭಕ್ತರೆಲ್ಲರ ಸಹಕಾರದಿಂದ ಈ ಮಹಾಪೂಜೆ ಧರ್ಮ ಸಮಾರಂಭ ಪ್ರತಿ ವರ್ಷ ಯಶಸ್ವಿಯಾಗಿ ನಡೆಸಿಕೊಂಡು ಬರ್ತಾ ಇದ್ದಾರೆ. ಅದರ ಲಾಭ ಪ್ರಯೋಜನವನ್ನು ತಾವೆಲ್ಲ ಪಡೆದು ಪುನೀತರಾಗಬೇಕಂತ ಹೇಳ್ತಾ, ಇವತ್ತಿನ ದಿನ ಎರಡನೇ ದಿನದ ಪಾದಪೂಜೆಯನ್ನು ಸುಲುಪಲ ಮಠದ ಲಿಂಗೈಕ್ಯ ಪಂಚಾಕ್ಷರಯ್ಯನವರ ಸುಪುತ್ರವರು ಇವತ್ತು ಪಾದಪೂಜೆಯನ್ನು ಮಾಡಿ ಗುರು ಕಾರುಣ್ಯಕ್ಕೆ ಒಳಗಾಗಿದ್ದಾರೆ. ಬಹುಶಃ ಪಂಚಾಕ್ಷರಯ್ಯನವರನ್ನು ನೀವು ನೋಡಿದ್ದೀರಿ. ಇಲ್ಲಿ ಏನಾದರೂ ಒಂದು ಅಭಿವೃದ್ಧಿ ಕಾರ್ಯ ನಡೀತಾ ಇದೆ ಅಂದರೆ ಮೊದಲ ಸೇವೆ ಅವರದೇ ಮುಡಿಪಾಗಿರ್ತಾ ಇತ್ತು. ಆದರೆ ಇವತ್ತು ಅವರ ಮಕ್ಕಳು ಈ ನಗರದಲ್ಲಿ ವಾಸ್ತವ್ಯ ಇಲ್ಲದೇ ಇದ್ದರೂ ಕೂಡ, ನಗರ ಪ್ರದೇಶದಲ್ಲಿ ದೂರ ದೂರ ಇದ್ದರೂ ಕೂಡ ವರ್ಷಕ್ಕೊಮ್ಮೆ ನಡೆಯುವಂಥ ಈ ಪೂಜಾ ಮತ್ತು ಈ ಪೂಜಾ ಕಾರ್ಯದಲ್ಲಿ ಅವರ ಸ್ಮರಣಾರ್ಥವಾಗಿ ಅವರ ಮಕ್ಕಳು ಅದನ್ನೇನು ಮುಂದುವರಿಸಿಕೊಂಡು ಬರ್ತಾ ಇದ್ದಾರೆ. ಅದು ಜಗತ್ತೊಳಗೆ ಅಷ್ಟೇ ಅಲ್ಲ, ಈ ನಗರದ ಎಲ್ಲ ಭಕ್ತರಿಗೆ ಸಂತೋಷವನ್ನು ಉಂಟು ಮಾಡಿದ ಅನ್ನುವಂಥ ಮಾತನ್ನು ಪ್ರಸ್ತಾಪಿಸಿ ಮುಂದುವರಿದಂಥ ವಿಚಾರಗಳನ್ನು ಮತ್ತೆ ನಾಳೆ ತಮ್ಮೆಲ್ಲರಿಗೆ ಮನವರಿಕೆಯನ್ನು ಮಾಡಿ ಕೊಡಲಾಗ್ತಾ ಇದೆ. ಇವತ್ತಿನ
ಮಾದೇವಪ್ಪ ಗೌಡರು ಪ್ರತಿ ದಿವಸ ಪೂಜೆಗೆ ಭಾಗವಹಿಸ್ತಾರೆ.
ಯಾರು ಮಾದೇವಪ್ಪ
ಮಾದೇವಪ್ಪ ಗೌಡ್ರು ಅಮರಾವತಿ.
ಅಮರಾವತಿಯ ಮಹಾದೇವಪ್ಪ ಗೌಡರು ಭಾಳ ಹಳೆ ಹುಲಿ ಅದು. ಪೀಠಾಚಾರ್ಯರ ಕಾರ್ಯಕ್ರಮ harihar ನಗರದಲ್ಲಿ ಯಾವಾಗಲೇ ನಡೀಲಿ, ಮಹಾದೇವಪ್ಪನವರು ಇರಲಾರದೆ ಇರುವಂಥ ಪೂಜಾ ಮತ್ತು ಸಮಾರಂಭ ಇಲ್ಲವೇ ಇಲ್ಲ. ದಿನನಿತ್ಯದಲ್ಲಿಯೂ ಕೂಡ ಅವರು ಪಾಲ್ಗೊಳ್ಳುವುದನ್ನು ತಾವೆಲ್ಲ ನೋಡ್ತಾ ಇದ್ದೀರಿ. ಇವತ್ತಿನ ಈ ಪೂಜಾ ಪರ್ವಕಾಲದಲ್ಲಿ ಲಿಂಗದಳ್ಳಿ ಹಿರೇಮಠದ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮಿಗಳು ಅನಿರೀಕ್ಷಿತವಾಗಿ ಈ ಸಮಾರಂಭದಲ್ಲಿ ಪಾಲ್ಗೊಂಡು ನಿಮ್ಮೆಲ್ಲರಿಗೆ ಸಂತೋಷ ತಂದಿದ್ದಾರೆ. ಮಳಲಿ ಸಂಸ್ಥಾನ ಮಠದ ಡಾಕ್ಟರ್ ನಾಗಭೂಷಣ ಶಿವಾಚಾರ್ಯ ಸ್ವಾಮಿಗಳು ನಿನ್ನೆನೂ ಕೂಡ ಸಮಾರಂಭದಲ್ಲಿ ಪಾಲ್ಗೊಂಡು ಇವತ್ತು ಕೂಡ ಪೂಜಾ ಕಾರ್ಯದಲ್ಲಿ ಪಾಲ್ಗೊಂಡು ತಮ್ಮ ನುಡಿಸೇವೆಯನ್ನು ಸಲ್ಲಿಸಿ ಕೃತಾರ್ಥರಾಗಿದ್ದಾರೆ. ಒಟ್ಟಾರೆ ಸಂಜೆ ಮತ್ತು ನಾಳೆಯೊಂದಿಗೆ ಈ ಮೂರು ದಿನದ ಕಾರ್ಯಕ್ರಮ ಈ ನಗರದಲ್ಲಿ ಸಂಪನ್ನಗೊಳ್ತಾ ಇದೆ. ಉಳಿದಂಥ ಸಮಯದ ಮುನ್ನ ಸೇರಿದಂಥ ಎಲ್ಲ ಭಕ್ತರು ಸದುಪಯೋಗ ಪಡಿಸಿಕೊಳ್ಬೇಕು ಅನ್ನುವಂಥ ಮತ್ತೊಂದು ಮಾತನ್ನು ತಮ್ಮೆಲ್ಲರ ನೆನಪಿಗೆ ತರ್ತಾ, ಈ ಎರಡನೇ ದಿನದ ಪೂಜಾ ಪರ್ವಕಾಲದಲ್ಲಿ ಸಮ್ಮಿಲಿತರಾದಂಥ ತಮ್ಮೆಲ್ಲರಿಗೆ, ಪೂಜಾ ಕರ್ತೃಗಳವರಿಗೆ, ಕಾರ್ಯಕ್ರಮದ ಎಲ್ಲ ಸಂಘಟಕರಿಗೆ ಪರಮದಯಾಳು ಪಾರ್ವತಿ ಪರಮೇಶ್ವರರು, ಜಗದಾದಿ JAGADGUru ರೇಣುಕಾದಿ ಪಂಚಾಚಾರ್ಯರು, ಕ್ಷೇತ್ರನಾಥ ವೀರಭದ್ರ ಸ್ವಾಮಿ ನಿಮ್ಮೆಲ್ಲರ ಕುಲದೈವ ನಿಮಗೆಲ್ಲ ಆಯುಷ್ಯ, ಆರೋಗ್ಯ, ಭಾಗ್ಯ, ಸುಖ ಸಂಪದಗಳನ್ನು ಕೊಡಲಿ ಅಂತೇಳಿ ಹಾರೈಸಿ ಎರಡನೇ ದಿನದ ಪೂಜಾ ಸಂದೇಶಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಶಿವಂ ಭೂಯಾತ್.
Nakshatra T V local news, ಇದು ನಿಮ್ಮದೇ ಧ್ವನಿ.